ಯಾರು ಬೇಡ್ತಾರೋ ಅವ್ರ ಹಿಂದೆ ಬೆನ್ನಿಬಲಾಗಿ ಕಾದಂತನು ಭಗವಂತನು ಶನಿಮಹಾತ್ಮನು. ಅವರ ಕೃಪೆ ಇದ್ದಾಗ ಎಲ್ಲ ಸಮಸ್ಯೆಗಳು ಪರಿಹಾರ.
ಭದ್ರಕಾಳಿ ತಾಯೊಲಿದರೆ
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ.
ಭದ್ರಕಾಳಿ ತಾಯೊಲಿದರೆ
ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ KALAPPANAHALLI ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಭದ್ರಕಾಳಿ ತಾಯೊಲಿದರೆ
ಇವತ್ತು ವಿಶೇಷವಾದ ದಿನ ಅಂತಂದರೆ ಭಗವಂತನ ಆಯುಸ್ಸನ್ನು ಕೊಡುವಂಥವನು, ಮಾನವನ ಕರ್ಮಗಳ ತಕ್ಕಂಗೆ ಫಲ ಕೊಡುವಂಥವನು, ಕೇಳಿದ್ದನ್ನು ವರಗಳನ್ನು ನೀಡುವಂಥವನು, ಯಾರು ಭಗವಂತ ಅಂದರೋ ಅವರ ಕಷ್ಟಗಳನ್ನು ನೀಡುವ ಕಷ್ಟಗಳನ್ನು ಪರಿಹಾರ ಮಾಡುವಂಥವನು, ಶ್ರೀಮಂತರನ್ನು ಮಾಡುವಂಥವನು ಯಾರಪ್ಪ ಅಂತಂದರೆ ಭಗವಾನ್ ಶನೇಶ್ವರ ಸ್ವಾಮಿಯವರು. ಇವತ್ತು ಅವರ ಹುಟ್ಟದ ಹಬ್ಬದ ಪ್ರಯುಕ್ತವಾಗಿ ಶ್ರೀ ಕ್ಷೇತ್ರದಲ್ಲಿ ಭಗವಂತನ ಬರುವಂಥ ಭಕ್ತರಿಗೆ, ಇಲ್ಲಿ ಕ್ಷೇತ್ರಕ್ಕೆ ಬಂದಂಥ ಭಕ್ತರಿಗೆ ಮತ್ತು ಎಲ್ಲರಿಗೂ ಅವರಿಗೆ ಅಷ್ಟೈಶ್ವರ್ಯನ ಕೊಟ್ಟು ಅವರಲ್ಲಿ ಯಾವುದೇ ಜನ್ಮ ರಾಶಿಯಲ್ಲಿ ನಕ್ಷತ್ರಗಳಲ್ಲಿ ಏನು ದೋಷ ಇದ್ದರೂ ಸಹ ಪರಿಹಾರ ಆಗಲಿ ಅಂತೇಳಿ ವಿಶೇಷವಾಗಿ ಆ ಶನಿ ಮಹಾತ್ಮನೊಂದು ಮೂರ್ತಿಯನ್ನಿಟ್ಟು ನವಗ್ರಹಗಳನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿರುವಂಥದ್ದು ವಿಶೇಷವಾಗಿ ಇವತ್ತು ನೂರ ಎಂಟು ಸಲ ಅಪ್ಪನ ಶನಿ ಮಹಾತ್ಮನ ಹೋಮ ಮಾಡಿ ತದನಂತರ ಪೂಜಾ ಕೈಕರ್ಯಗಳ ವಿಶೇಷವಾಗಿ ನಡೆದಿರುವಂಥದ್ದು. ಯಾಕಂತಂದರೆ ಇವತ್ತು ಭಗವಂತನ ಹುಟ್ಟಿದ ದಿನ ಆಗಿರೋದ್ರಿಂದ ನಾವೇನು ಕೇಳ್ತಿರೋ ಆ ಸ ಆ ಅದು ಶಾ ಅದನ್ನು ಪರಿಹಾರವಾಗಿ ಅದನ್ನು ಆಶೀರ್ವಾದ ಮಾಡುವಂಥವನು ಭಗವಂತನ ಶನಿ ಮಹಾತ್ಮ. ಯಾಕಂತಂದರೆ ಈ ಕಲಿಯುಗದಲ್ಲಿ ನಾವು ಕಿ ಕಲಿಯುಗದಲ್ಲಿ ಕಷ್ಟಗಳ ತಕ್ಕಂಗೆ ಕರ್ಮಗಳ ತಕ್ಕಂಗೆ ಪರಿಹಾರ ನೀಡ್ಕೊಳ್ತಾ ಬರ್ತಾರೋ ಭಗವಂತನ ಶನಿ ಮಹಾತ್ಮನು. ಯಾಕಂದ್ರೆ ಶನಿ ಮಹಾತ್ಮ ಅಂತಂದರೆ ಪ್ರತಿಯೊಬ್ಬರಿಗೂ ಭಯ, ಎಲ್ಲಿ ನಮ್ಮ ರಾಶಿಗೆ ಪ್ರವೇಶ ಮಾಡಿಬಿಡ್ತಾನೆ, ಎಲ್ಲಿ ನಮ್ಮ ರಾಶಿ ಕಷ್ಟ ಕೊಟ್ಬಿಡ್ತಾನೆ ಅಂತೇಳಿ ಪ್ರತಿಯೊಬ್ಬರು ಆತನ ವಿಚಾರ ಬಂದಾಗ ಭಯ ಪಡೋಂಥದ್ದು ವಿಶೇಷವಾಗಿರುತ್ತೆ. ಆತನು ಒಲದರೆ ಯಾರಿಗೂ ಕಷ್ಟ ಕೊಡಲ್ಲ, ಆತನು ಯಾರಿಗೂ ಅಷ್ಟು ವಿಕ್ರಮರಾಜನ ಕೊಟ್ಟಂಥ ಕಷ್ಟಗಳು ಯಾರಿಗೂ ಕೊಡೋದೇ ಇಲ್ಲ. ಆತನು ಒಲದಾಗ ಮನೆ ಬಂಗಾರ ಆಗುತ್ತೆ. ಆತನು ಒಲಿಬೇಕಷ್ಟೇ ನಮಗೆ. ಒಲಿದು ಆತನ ಹತ್ರಕ್ಕೆ ಹೋದಾಗಪ್ಪ ಕಷ್ಟ ಕೊಟ್ಬಿಡ್ತಾನೆ, ನಮ್ಮ ರಾಶಿಗೆ ಪ್ರವೇಶ ಆಗಿದೆ. ಪ್ರತಿಯೊಬ್ಬ ಜೀವನದಲ್ಲಿ ಬಂದು ಹೋಗ್ತಾನೆ ಅಷ್ಟು. ಏನಪ್ಪ ಅಂತಂದರೆ ನಮ್ಮ ಜೀವನದಲ್ಲಿ ಏನು ಮಾಡ್ತೀವಿ ಅಂತ ಹಣ ಸಂಪಾದನೆ ಮಾಡ್ತಾ ಇರ್ತೀವಿ, ಹಣನ ಈ ಮಿತಿ ಇಲ್ಲದೆ ಖರ್ಚು ಮಾಡ್ತಾ ಇರ್ತೀವಿ. ಮತ್ತು ಅಹಂಕಾರ ನಮ್ಮಲ್ಲಿ ತುಂಬಿರ್ತದೆ, ಆ ದುರಹಂಕಾರ ತುಂಬಿರ್ತದೆ. ಅದನ್ನು ಹೋಗಲಾಡ್ಸೋಕ್ಕೆ ಅಪ್ಪನ ಪ್ರವೇಶ ಮಾಡಿದಾಗ ಆ ಒಂದು ಆ ಇದನ್ನು ಒಂದು ಸೃಷ್ಟಿ ಮಾಡೋಕ್ಕೆ ಒಂಥರ ನಮ್ಮ ಜೀವನದಲ್ಲಿ ಕಷ್ಟ ಸುಖಗಳನ್ನು ತೋರ್ಸೋಕೆ ಭಗವಂತನು ಪ್ರವೇಶ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಆತನು ಬಂದಾಗ ಆ ಕಷ್ಟ ಹೆಂಗೆ, ಆ ಸುಖ ಹೆಂಗೆ, ಯಾವ ಥರ ಇದೆ ಅಂತೇಳಿ ತೋರಿಸ್ಕೊಡ್ತಾನೆ ನಿಮಗೆ. ನಾವು ಅನ್ಕೊಂತೀವಿ ಏನು ಕಷ್ಟ ಕೊಟ್ಬಿಡ್ತಾನಂತ, ಯಾವತ್ತೂ ಆತನ ಕಷ್ಟ ಕೊಡೋದಲ್ಲ. ನಂಬಿದವ್ರಿಗೆ ವರಪ್ರಸಾದವಾಗಿ ಕೊಡುವಂಥನು ಭಗವಂತನು ಶನಿಮಾತ್ಮನು. ಯಾರಿಗೂ ಅಷ್ಟೇ, ಯಾರು ಬೇಡ್ತಾರೋ ಅವ್ರ ಹಿಂದೆ ಬೆನ್ನಿಬಲಾಗಿ ಕಾದಂತನು ಭಗವಂತನು ಶನಿಮಾತ್ಮನು. ಅವರ ಕೃಪೆ ಇದ್ದಾಗ ಎಲ್ಲ ಸಮಸ್ಯೆಗಳು ಪರಿಹಾರ ಪ್ರತಿಯೊಬ್ಬ ಜೀವನದಲ್ಲಿ ಬರೇ ಬರ್ತಾನೆ. ಯಾಕಂತಂದ್ರೆ ಪಾಠ ಕಲ್ಸಕ್ಕೆ ನಮಗೆ. ನಾವೀಗ ಬೆಳ್ಕೊಂಡು ಹೋಗ್ಬಿಡ್ತೀವಿ, ಅಹಂಕಾರ ಬಂದ್ಬಿಡ್ತದೆ, ದುರಹಂಕಾರ ಬಂದ್ಬಿಡ್ತದೆ. ದುಡ್ಡಿದ್ದಾಗ ಯಾರು ಯಾರು ನಾನು ನಂದು ಅನ್ನೋದು ಬಂದ್ಬಿಡ್ತದೆ. ಅದನ್ನು ತಕ್ಕ ಪಾಠ ಕಲ್ಸೋಕ್ಕಾಗಿ ಪ್ರವೇಶ ಮಾಡಿದಾಗ ಅದನ್ನು ಪಾಠ ಕಲ್ಸೋಕ್ಕಾಗಿ ಕೋಸ್ಕರವಾಗಿ ಭಗವಂತನು ಬಂದು ನಮಗೆ ಸ್ವಲ್ಪ ಅಲ್ಪ ಸ್ವಲ್ಪ ಕಷ್ಟಗಳನ್ನು ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಇವತ್ತು ವಿಶೇಷವಾಗಿ ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ, ಮತ್ತು ನಮ್ಮ ನಾಡಿಗೆ ಒಳ್ಳೆಯದಾಗಲಿ, ಮತ್ತು ನಮ್ಮ ಅನ್ನ ಕೊಡೋಂಥ ರೈತರಿಗೆ ಒಳ್ಳೆಯದಾಗಲಿ, ಮತ್ತು ನಮ್ಮನ್ನು ಕಾಯುವಂಥ ಸೈನಿಕರಿಗೆ ಒಳ್ಳೆಯದಾಗಲಿ, ಮತ್ತು ಎಲ್ಲ ಎಲ್ಲ ಸಿಬ್ಬಂದಿವರ್ಗರಿಗೂ ಒಳ್ಳೆಯದಾಗಲಿ ಅಂತೇಳಿ ವಿಶೇಷವಾಗಿ ಅಪ್ಪನ ಸ್ಥಾಪನೆ ಮಾಡಿ ಪೂಜೆ ಮಾಡಿರುವಂಥದ್ದು ವಿಶೇಷ. ಎಲ್ಲರಿಗೂ ಒಳ್ಳೇದು ಮಾಡಲಿ, ಭಗವಂತನ ಎಲ್ಲರಿಗೂ ಅಷ್ಟ ಐಶ್ವರ್ಯನ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭದ್ರಕಾಳಿ, ಜೈ ಶನೇಶ್ವರ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ನೀವೇ ತಾನೇ. ಪಾಪದ ಪಂಕದಲ್ಲಿ ಪದುಮ ಎನಿಸು ನಿನ್ನ ಪಾದ ಸೇವೆಯೊಂದೇ ಧರ್ಮ ಪಾವನ. ಅಂಗಾರಕಂ ಸಾಂಗಂ ಸಾಯುಧ ಸವಾಹನಾತ್ವಾರ ಸಮೇತ ಸರ್ವಾಲಂಕಾರ ಭೂಷಿತ ಅಧಿದೇವತಾ ದೇವತಾ ಸಹಿತ ಸೂರ್ಯಗ್ರಹಸ್ಯ ದಕ್ಷಿಣ ದಿಗ್ಭಾಗೆ ತ್ರಿಕೋಣಾಕಾರಮಂಡಲೆ ಅಲಕಲಾನ್ಯಸೋಪರಿ ಭಗವತ್ತಮೋ ಗೋಹ ಅಂಗಾರಕಗ್ರಮಾವಾಹಯಾಮಿ. ಓಂ ಭುವಃ ಅಂಗಾರಕಗ್ರಮಾವಾಹಯಾಮಿ. ಓಂ ಸುವಾಹ ಅಂಗಾರಕಗ್ರಮಾವಾಹಯಾಮಿ. ಓಂ ಭೂರ್ಭುವಸ್ಸವಃ ಅಂಗಾರಕಗ್ರಮಾವಾಹಯಾಮಿ. ಸ್ಥಾಪಯಾಮಿ ಪೂಜಾಯಾಮಿ. ಓಂ ರಾಹುವೇ ನಮಃ. ನಯಾನಕ್ಷಿತಾಪೂರ್ತೆ ಸದಾನಂದ ಸದಾ ಆಶಯಾಸವಿಷ್ಟಯಾರ್ಥಃ ಆಯಗೋಂ ಸನ್ಮಾತರ್ಮಣಾತಿಥ್ಯಭಯಸ್ಮತ್ತಾಯ ದೇವೀರೇಂದ್ರಾವಂದಾಮಾಮಗ್ನೆ ವಾಸ್ವಾಭಿಜಾತ್ಯಂತ್ಯಂತೆ ಮಧ್ಯಾಯತ ಜೀವಸುಗಂಧ ಪ್ರಯತ್ನಃ ರಾಮಂ ಸಾಂಗಂ ಸಾಯುಧ ಸವಾಹನಾಕಾರ ಸಮೇತ ಸರ್ವಾಲಂಕಾರ ಭೂಷಿತ ಅಧಿದೇವತಾ ಪ್ರತಿದೇವತಾ ಸಹಿತ ಸೂರ್ಯಗ್ರಹಸ್ಯ ನೈಋತ್ಯದಿಗ್ಭಾಗೆ ಶೂರ್ಪಾಕಾರಮಂಡಲೆ ಮಾಶಲಾನ್ಯಸೋಪರಿ ಭಗವಂತಮೋ ಗೋಃ ರಾಹುಗ್ರಮಾವಾಹಯಾಮಿ ವಾ ರಾಹುಗ್ರಮಾವಾಹಯಾಮಿ ವಾ ರಾಹುಗ್ರಮಾವಾಹಯಾಮಿ. ಓಂ ಭೂರ್ಭುವಸ್ವಃ ರಾಹುಗ್ರಹದೇವತಮಾವಾಹಯಾಮಿ. ಸ್ಥಾಪಯಾಮಿ ಪೂಜಯಾಮಿ ಪಾದ್ಯಂ ಅರ್ಘ್ಯಂ ಆಚಮಯಾಂ ದಾಸ್ಯೆ ವಿಶ್ವಮೇಕಂ ಸಮರ್ಪಯಾಮಿ. ಓಂ ವರಣ್ಯಾಯ ನಮಃ. ಓಂ ಸುರಲೋಕವಿಹಾರಿಣೇ ನಮಃ. ಓಂ ಸುಖಾಸನೋಪವಿಷ್ಟಾಯ ನಮಃ. ಓಂ ಸುಂದರಾಯ ನಮಃ. ಓಂ ಗಣಾಯ ನಮಃ. ಓಂ ಘನಸಾರವಿಲೇಪಾಯ ನಮಃ. ಓಂ ಕವ್ಯಾಯ ನಮಃ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ ಶಾಸ್ತ್ರಿ ಅಂತ. ಈ ದೇವಸ್ಥಾನದ ಧರ್ಮ ಪ್ರಧಾನ ಅರ್ಚಕರು ಮತ್ತು ಸಂಸ್ಥಾಪಕರು, ಶ್ರೀ ಕ್ಷೇತ್ರ KALAPPANAHALLI BHADRAKALI ಶಕ್ತಿ ಪೀಠ. ಈ ಕ್ಷೇತ್ರ ಒಂದು ಪುಟ್ಟ ಗ್ರಾಮದಲ್ಲಿ ಪರಿಸರ ತನ್ನ ಮಡಿಲಲ್ಲಿ ಇಟ್ಕೊಂಡು ಇಲ್ಲಿ ಸ್ಥಾಪನೆ ಆಗಿರೋಂಥದ್ದು ವಿಶೇಷವಾದ ಒಂದು ದೇವಾಲಯ. ಇಲ್ಲಿ ಶಿವಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿ ನೆಲೆಸಿರುವಂಥ ವಿಶೇಷವಾದ ಒಂದು ದೇವಸ್ಥಾನ. ಯಾಕಂತಂದರೆ ಸಾಮಾನ್ಯವಾಗಿ ಶಿವ ಮತ್ತು ಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿರೋದು ಅಪರೂಪ. ಹಾಗಾಗಿ ಈ ಒಂದು ದೇವಾಲಯದಲ್ಲಿ ಶಿವಶಕ್ತಿಯು ನೆಲೆಸಿರುವಂಥದ್ದು ವಿಶೇಷವಾದ ಒಂದು ಶಕ್ತಿ, ಅದ್ಭುತವಾದ ಒಂದು ಶಕ್ತಿ. ಇಲ್ಲಿ ಏನಪ್ಪ ಅಂತಂದರೆ ವಿಡಿಯೋ ಶಿವಶಕ್ತಿಯ ಒಂದು ಅನುಗ್ರಹ, ಅಲ್ಲಿ ಸಿಗುವಂಥ ಫಲಗಳೇನಪ್ಪ ಅಂತಂದರೆ, ಈ ಕ್ಷೇತ್ರಕ್ಕೆ ಬಂದು ಯಾರು ಬೇಡ್ತಾರೋ, ಈ ಕ್ಷೇತ್ರಕ್ಕೆ ಬಂದು ಯಾರು ಸಂಕಲ್ಪದಿಂದ ಆ ಭಕ್ತಿ ಶ್ರದ್ಧೆಗಳಿಂದ ತಾಯಿಯನ್ನು ಮನಶುದ್ಧಿಯಿಂದ ಯಾರು ಬೇಡ್ತಾರೋ ಅವರ ಶೀಘ್ರವಾಗಿ ಪರಿಹಾರ ಕೊಡುವಂತವಳು ಮುಕ್ಕಂಡೇಶ್ವರ ಸಮೇತವಾಗಿ ಶ್ರೀ ಭದ್ರಕಾಳಿ ದೇವಿ. ಹಾಗಾಗಿ ಬಂದಂಥ ಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡುತ್ತಾ, ಅವರವರ ಸಮಸ್ಯೆಗಳಿಗೆ ತಕ್ಕಂಗೆ ಪರಿಹಾರವನ್ನು ಕೊಟ್ಕೊಳ್ತಾ ಇಲ್ಲಿ ಹರಕೆ ರೂಪದಲ್ಲಿರುವಂಥದ್ದು ವಿಶೇಷ. ಯಾಕಂತಂದರೆ ಮಾನವನ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳು, ಅಂದರೆ ಪ್ರತಿಯೊಬ್ಬ ಮಾನವನ ಜೀವನದಲ್ಲಿ ಬರುವಂಥ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಏನಪ್ಪ ಅಂತಂದರೆ ಪ್ರತಿಯೊಬ್ಬ ಜೀವನದಲ್ಲಿ ಒಂದೊಂದು ಸಮಸ್ಯೆಗಳು ಇರೇ ಇರ್ತದೆ, ತನ್ನದಾದೊಂದು ಸಮಸ್ಯೆ ಇರ್ತದೆ, ನಮಗೂ ಇರ್ತದೆ, ಬೇರೆಯವ್ರಿಗೂ ಇರ್ತದೆ, ಪ್ರತಿಯೊಬ್ಬರಿಗೂ ಒಂದೊಂದು ಸಮಸ್ಯೆ ಇರ್ತದೆ. ಹಾಗಾಗಿ ನಮ್ಮ ಹಿಂದೂ ಸಂಪ್ರದಾಯವಾಗಿ ಆ ಯಾವುದು ಶಕ್ತಿ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಸಂಕಲ್ಪ ಮಾಡಿ ಬಂದಾಗ ಎಷ್ಟೋ ನಮಗೆ ಒಂದು ಒಂದು ನೆಮ್ಮದಿ ತರುವಂಥದ್ದು, ಒಂದು ಖುಷಿ ತರುವಂಥದ್ದು, ನಮ್ಮ ಜೀವನದಲ್ಲಿ ಮತ್ತೆ ಬೆಳಕು ಕಾಣುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ತುಂಬ ಶಕ್ತಿ ಇರೋಂಥ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿಂದ ಒಂದು ಶಕ್ತಿಯನ್ನು ಪಡೆದುಕೊಂಡು ಅಲ್ಲಿನ ಸಮಸ್ಯೆಗಳನ್ನು ಅಮ್ಮನ ಹತ್ರ ಹೇಳ್ಕೊಂಡಾಗ ಸಂಪೂರ್ಣವಾಗಿ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಇಲ್ಲಿ ಒಂದು ಶಿವಶಕ್ತಿ ಒಂದೇ ಗರ್ಭದ ಗುಡಿ ಅಂತ ಅಪೂರ್ವವಾದ ಒಂದು ಶಕ್ತಿ, ಅದ್ಭುತವಾದ ಒಂದು ಶಕ್ತಿ ಸ್ವರೂಪವಾಗಿರುವಂಥದ್ದು ಭದ್ರಕಾಳಿ. ಸಾಮಾನ್ಯವಾಗಿ ಭದ್ರಕಾಳಿ ಅಂತಂದರೆ ಉಗ್ರರೂಪವಾಗಿರುವಂಥವಳು, ನಾಲ್ಗೆಯನ್ನು ಚಾಚ್ಕೊಂಡಿರುವಂಥವಳು, ಕೋರೆಯಲ್ಲಿ ಇಟ್ಕೊಂಡಿರುವಂಥವಳು, ಉಗ್ರವಾಗಿ ರಾಕ್ಷಸ ಸಂಹಾರ ಮಾಡುವಂಥವಳು ವಿಶೇಷವಾಗಿರುವಂಥದ್ದು ಸಾಮಾನ್ಯವಾಗಿ ಎಲ್ಲ ಕಡೆ ನೋಡಿರ್ತೀರ ನೀವು. ಇಲ್ಲಿ ಏನಪ್ಪ ಅಂತಂದರೆ ಸೌಮ್ಯ ಶ್ರದ್ಧೆಯಿಂದ ಅಂದರೆ ಬಂದವಂಥವರಿಗೆ ಅವರ ಮನಸ್ಸಿನಲ್ಲಿ ಶ್ರದ್ಧೆ ಹುಟ್ಟಬೇಕು, ಭಕ್ತಿ ಹುಟ್ಟಬೇಕು. ಆ ಥರ ಇರುವಂಥದ್ದು ತಾಯಿಯ ಮುಖದಲ್ಲಿ ಒಂದು ಛೇದಸ್ಸು ಸೌಮ್ಯವಾಗಿ ನೆಲೆಸಿರುವಂಥದ್ದು, ಲಕ್ಷ್ಮೀ ಕಳೆಯಾಗಿ ನೆಲೆಸಿರುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಮುಂದೆ ಮುಂಭಾಗದಲ್ಲಿ ಶಿವ ನೆಲೆಸಿರುವಂಥದ್ದು ಕ್ಷೇತ್ರದಲ್ಲಿ. ಇವರಿಬ್ಬರ ಅನುಗ್ರಹದಿಂದ ಅವರು ಏನೇ ಸಂಕಲ್ಪ ಇಟ್ಟೊಂದು ಐದು ವಾರ ಸೇವೆ ಮಾಡಿ ಹೋಗ್ತಾರೋ ಅದು ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ವಿಶೇಷವಾಗಿರುತ್ತೆ.
ವನಸ್ಪತಿರಸೋಪೇತೋ ಗಂಧಾಢ್ಯೋ ಧೂಪವತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪಾಯಂ ಪ್ರತಿಗೃಹ್ಯತಾಂ ಧೂಪಮಾಗ್ರಾಪಯಾಮಿ. ಧೂಪದೀಪಾನಂತರ ಧೂಪದೀಪಾನಂತರಯಾಚಮನೀಯಂ ಸಮರ್ಪಯಾಮಿ. ಪುನರಾರ್ಘ್ಯಂ ಸಮರ್ಪಯಾಮಿ. ಓಂ ವನಸ್ಪತಿರಸೋಪೇತೋ ಗಂಧಾಢ್ಯೋ ಧೂಪೋತ್ತಮಃ. ಶ್ರೀ ಶನೇಶ್ವರ ದೇವತಾಭ್ಯೋ ನಮಃ. ಆವಾಹಿತಾಂತೆ ಸಕಲ ದೇವತಾಭ್ಯೋ ನಮಃ. ಪೂರ್ವಸ್ವಃ ಭೋಗೀಫಲಸಮಾಯುಕ್ತಂ ನಾಗವಲ್ಲೇ ಧರೇತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ಭೋಗೀಫಲತಾಂಬೂಲಂ ನೈವೇದಯಾಮಿ. ಕದಳೀಫಲಂ ನೈವೇದಯಾಮಿ. ಮಧ್ಯೆ ಮಧ್ಯೆ ಸ್ವಾದೋದಕಂ ಸಮರ್ಪಯಾಮಿ. ಪುನರಾರ್ಘ್ಯಂ ಸಮರ್ಪಯಾಮಿ. ಓಂ ದೂರಸಿ ದೂರ್ಭದೂರ್ಭಂ ತಂ ದುರ್ಭಯೋಃ ಸ್ವಂ ದೂರಬೀಜಂ ದುರ್ವಾಮಃ ಇತಿ ಧೂಪಮಾಗ್ರಾಪಯಾಮಿ. ಧೂಪದೀಪಾನಂತರಯಾಚಮನೀಯಂ ಸಮರ್ಪಯಾಮಿ. ಪುನರಾರ್ಘ್ಯಂ ಸಮರ್ಪಯಾಮಿ. ಜಯತು ಜಗಚ್ಛುಭ ಶನಿದೇವ ಛಾಯಾರೋಹಣ ಶನಿದೇವ ಕಾಕವಾಹನ ಶನಿದೇವ ಭಕ್ತವರ ಪದ ಪಾಲಿಸುತ್ತಿರುವ ಮಹಾದೇವ ನೀನೇ ಶನಿದೇವ. ಜಯ ಗುರು ಜಯ ಗುರು ಶನಿದೇವ ಜಯತು ಜಯ ಶುಭ ಶನಿದೇವ. ನವಗ್ರಹ ಕರಣ ಚರಣ ಜಲಮಿತೆವು ನೀನೆ ನಮ್ಮನ ಕಾಯೋ ಮಹಾದೇವ. ಜಯ ಶುಭ ಜಯ ಶುಭ ಶನಿದೇವ ಜಯತು ಜಗ ಶುಭ ಶನಿದೇವ. ಕಾರುಣ್ಯವರನೆ ಶನಿದೇವ ಕಮಲಾಸ್ವಾಮಿಮನೆ ಶನಿದೇವ. ಭಕ್ತರನೆಲ್ಲ ನಲಿವನದ ನಮಾಮಿ ಶಶಿನಂ ಶೋಮಂ ಶಂಭೋ ಮುಕುಟಭೂಷಣಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮನ್ವಿತಂ ಕುಮಾರಶಕ್ತಿಹಸ್తం ಚ ಮಂಗಳಂ ಪ್ರಣಮಾಮ್ಯಹಂ. ಪ್ರಿಯಂಕೋ ಕಲಿಕಾಶ್ಯಾಮಂ ರೂಪೇಣ ಪ್ರಥಮಂ ಪದಂ ರೂಪೇಶಂ ಕುಲೋಕೇಶಂ ತಂ ಬುಧಂ ಪ್ರಣಮಾಮ್ಯಹಂ. ಅರ್ಧಕಾಯಂ ಮಹಾವೀರಂ ಚಂದ್ರಾದಿತ್ಯವಿವರ್ಧನಂ ಸಿಂಹಿಕಾಗರ್ಭಸಂಭೂತಂ तं ರಾಹುಂ ಪ್ರಣಮಾಮ್ಯಹಂ. ಫಾಲಾಕ್ಷಪುಷ್ಪಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ तं ಕೇತುಂ ಪ್ರಣಮಾಮ್ಯಹಂ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ
ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಾಂ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ
ಶರ್ವಾಯ ಮಹಾದೇವಾಯ ತೇ ನಮಃ.
ದೇವನಿಗೆ ಜಯ ದೇವ ಜಯ ದೇವ ಬಿಂದುಗಳ
ಒಂದಾರತಿಯನು ತಂದು ಒಂದಾರತಿಯನು ತಂದು ಬೆಳಗುವೇನೆಂದು ಜಯ ದೇವ ಜಯ ದೇವ.
ಕರಿ ಎಳ್ಳನ್ನ ಸಂಕಲ್ಪ ಮಾಡಿ ಅರ್ಪಣೆ ಮಾಡಿದಾಗ ಯಾವುದೇ ತರ ಶನಿದೋಷಗಳು ಸಹ ನಮ್ಮ ಹತ್ರ ಕಾಡಲ್ಲ. ಮತ್ತೆ ಯಾವುದೇ ಆರೋಗ್ಯ ಸಮಸ್ಯೆ ಇದ್ರೂ ಸಹ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು. ಮತ್ತೆ ಗ್ರಹ ಸ್ಥಿತಿಗಳಲ್ಲಿ ರಾಹುಕೇತು ದೃಷ್ಟಿದೋಷಗಳಿದ್ರೂ ಸಹ ಅತಿ ಶೀಘ್ರದಲ್ಲಿ ಪರಿಹಾರ ಆಗುವಂಥದ್ದು. ವಿಶೇಷವಾಗಿ ಇವತ್ತು ಭಗವಂತನ ಹುಟ್ಟಿದ ದಿನ ಆಗಿ ಪ್ರಯುಕ್ತವಾಗಿ ಕೇಳಿದ ವರಗಳನ್ನು ಕೊಡುವಂಥದ್ದು ಭಗವಂತನು. ಹಾಗಾಗಿ ಆ ಕರಿ ಎಳ್ಳನ್ನ ಆ ಹೋಮಕ್ಕೆ ಅರ್ಪಣೆ ಮಾಡಿದಾಗ ಅಕಾಲ ಮೃತ್ಯು ಮಧ್ಯದಲ್ಲಿ ಬರುವಂಥ ಗಂಡಾಂತರಗಳನ್ನು ಗಂಡಾಂತರಗಳನ್ನು ಪರಿಹಾರ ಮಾಡುವಂಥದ್ದು. ಮತ್ತೆ ವಿಶೇಷವಾಗಿ ಆ ಶನಿಮಾತ್ಮನ ಒಂದು ಅನುಗ್ರಹ ಆತನಿದ್ದಾಗ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೆಯುವಂಥದ್ದು ವಿಶೇಷವಾಗಿ. ಯಾಕಂತಂದ್ರೆ ಮಾನವನ ಜೀವನದಲ್ಲಿ ತಾನು ಮಾಡಿದಂಥ ಕರ್ಮಗಳ ಫಲ ಕೊಡುವಂಥವನು ಭಗವಂತನು ಶನಿಮಹಾತ್ಮನು. ಅವರ ಆಯುಷನ್ನು ವೃದ್ಧಿ ಮಾಡುವಂಥವನು, ಆರೋಗ್ಯವನ್ನು ದಯಪಾಲಿಸುವಂಥವನು, ಮತ್ತೆ ಅವರ ಕೇಳಿದನ್ನು ಕೊಡುವಂಥವನು ಭಗವಂತನು. ಹಾಗಾಗಿ ಈ ದಿವಸ ಆ ಭಗವಂತನ ಒಂದು ಶನೇಶ್ವರನ ಕೃಪೆಗೆ ಪಾತ್ರರಾಗಿ ಕರಿ ಎಳ್ಳನ್ನ ಹೋಮಕ್ಕೆ ಅರ್ಪಣೆ ಮಾಡಿದಾಗ ನಮ್ಮ ಜೀವನದಲ್ಲೆಲ್ಲ ಕಷ್ಟಗಳು ಹೋಗಿ ಆ ಶನೇಶ್ವರನ ಅನುಗ್ರಹದಿಂದ ಶೀಘ್ರವಾಗಿ ಫಲ ಸಿಗುವಂಥದ್ದು ವಿಶೇಷವಾಗಿರುತ್ತೆ. ಕೊನೆಯಲ್ಲಿ ಕರಿ ಎಳ್ಳನ್ನು ತಂದು ಆ ಭಗವಂತನ ಸಂಕಲ್ಪವನ್ನು ಮಾಡಿ ಅರ್ಪಣೆ ಮಾಡಿದಾಗ ಯಾವುದೇ ಒಂದು ಗ್ರಹಸ್ಥಿತಿಗಳಾಗಲಿ, ಮತ್ತೆ ಸಾಡೆ ಸಪ್ತ ಪಂಚಮಿ ಶನಿ, ಅಷ್ಟಮಿ ಶನಿ, ಯಾವುದೇ ಒಂದು ಶನಿದೋಷ ಇದ್ರೂ ಸಹ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಭಕ್ತಾದಿಗಳು ಆ ಕರಿ ಎಳ್ಳನ್ನ ಭಗವಂತನಿಗೆ ಅರ್ಪಣೆ ಮಾಡಿ ಎಲ್ಲ ಕಷ್ಟಗಳನ್ನ ಶೀಘ್ರವಾಗಿ ಪರಿಹಾರ ಆಗಲಿ ಅಂತೇಳಿ ಆ ಸಂಕಲ್ಪ ಮಾಡ್ಕೊಳ್ಳಿ. ಇವತ್ತು ವಿಶೇಷವಾಗಿ ಬರುವಂತ ಭಕ್ತರಿಗೆ ಭಗವಂತನ ಅನುಗ್ರಹ ಆಗಲಿ ಅಂತೇಳಿ ಸಹ ಭಕ್ತವರ್ಗಸ್ಯ ಅಂತೇಳಿ ಸಂಕಲ್ಪವನ್ನು ಮಾಡ್ತಾ ಭಗವಂತನಿಗೆ ನವಗ್ರಹ ಪೂಜೆಯನ್ನು ಸಲ್ಲಿಸಿದ್ದೇವೆ. ಮತ್ತೆ ಶನಿಮಹಾತ್ಮನಿಗೆ ಅಷ್ಟೋತ್ತರವನ್ನು ಸಲ್ಲಿಸಿದ್ದೇವೆ, ಮಹಾಮಂಗಳಾರತಿ ಮತ್ತೆ ಗಂಧ ಧೂಪಗಳನ್ನ ಸಲ್ಲಿಸಿದ್ದೇವೆ. ಈಗ ಹೋಮ ಪ್ರಾರಂಭ ಆಗ್ತದೆ. ಎಲ್ಲ ನವಗ್ರಹಗಳ ಒಂದು ಅನುಗ್ರಹ ಎಲ್ಲ ಭಕ್ತರಿಗೂ ಸಿಗಲಿ ಅಂತೇಳಿ ಈಗ ಪೂಜೆ ಪ್ರಾರಂಭ ಮಾಡ್ತದೆ, ಹೋಮ ಪ್ರಾರಂಭ ಮಾಡ್ತದೆ.
ಹೋಮಕ್ಕೆ ಕರಿ ಎಳ್ಳನ್ನು ಅರ್ಪಣೆ ಮಾಡುವಂಥದ್ದು ತಂದು ಅರ್ಪಣೆ ಮಾಡಬಹುದು. ಎಲ್ಲರಿಗೂ ಆ ಭಗವಂತನ ಶನಿಮಾತ್ಮ ಮತ್ತು ಭದ್ರಕಾಳಿ ಅನುಗ್ರಹ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡೋಣ. ಮತ್ತೆ ಸಂಜೆ ಆ ಪ್ರತ್ಯಂಗಿರಿ ಹೋಮ ಆದ ನಂತರ ಮಹಾಶನಿಮಾತ್ಮನ ಹರಿಕತೆ ಇದೆ. ಶನಿ ಹರಿಕತೆ ಸಂಜೆ ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ಹರಿಕತೆ ಪ್ರಾರಂಭ ಆಗ್ತದೆ. ಇರುವಂತಹ ಭಕ್ತರು ಭಗವಂತನ ಕಥೆಯನ್ನು ಕೇಳಿ ನಿಮ್ಮ ಜೀವನದಲ್ಲೆಲ್ಲ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ, ಆ ಭಗವಂತನ ಎಲ್ಲರಿಗೂ ಕೃಪಾ ಆಕರ್ಷಣೆಗಳನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡೋಣ.
ಆನ ಶೃಣ್ವನ್ನೋತಿಭಿಸ್ತೀರಸಾದನಕಂ ಸ್ವಾಹಾ. ಮಹಾಗಣಪತಯೇ ನಮಃ. ಓಂ ಗಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನ ಶೃಣ್ವನ್ನೋತಿಭಿಸ್ತೀರಸಾದನಕಂ ಸ್ವಾಹಾ. ಮಹಾಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್ ಸ್ವಾಹಾ. ಮಹಾಗಣಪತಯೇ ನಮಃ. ಕೇವಲಃ ಸ್ವಾಹಾ. ಇಂದ್ರಲೋಕಪಾಲಕಾಯ ನಮಃ. ಅಗ್ನಿಂ ದೂರಂ ವೃಣೀಮಹೇ ಹೋತಾರಂ ವಿಶ್ವವೇದಸಂ ಅಸ್ಯ ಯಜ್ಞಸ್ಕೃತಂ ಸ್ವಾಹಾ. ಅಗ್ನಿಲೋಕಪಾಲಕಾಯ ನಮಃ. ಯಮಾಯ ಸೋಮಕಂ ಸನತಾಭಿः ನಮಾಗಂ ಯಜ್ಞಾಗಚ್ಚತ್ಯಜ್ಞ ದುರ್ವಾಲಂಕೃತ ಸ್ವಾಹಾ. ಪಾಲಕಾಯ ನಮಃ. ಯಚ್ಚಾನಶ್ಚ ಪ್ರಜಾಃ ಸ್ವಾಹಾ. ಅಂಗಾರಕಾಯ ನಮಃ. ಕ್ಷೇತ್ರಸ್ಯ ವದನವೇಗಂ ವಿಧೇನೇವ ಶ್ರಿಯಾಮಸೆ ಕಾಮಶ್ವಂ ಪೋಷಯಿತ್ವಾ ಸದಾಮೃಡಾತೀದೃಶೇ ಸ್ವಾಹಾ. ಅಂಗಾರಕಾಯ ನಮಃ. ಅಗ್ನಯೇ ಸ್ವಾಹಾ. ಅಗ್ನಯೇ ತಮೇತಂ ಸ್ವಾಹಾ. ಬುಧಗ್ರಹಾಯ ನಮಃ. ಉತ್ಪತ್ತಸ್ಸಾಗ್ನೇ ಪ್ರಜಾಗ್ನೇನ ಮಿಶ್ರಾಭೂತೇಸಕಂ ಸುದೇತಾಮಯಂಚ ಪುನಃ ಪ್ರಣಗಂ ಸಾವಿತ್ರ ನಿವಾನಮನ್ಮಾತಾಂ ಸುದೇತಂ ತಮೇತಂ ಸ್ವಾಹಾ. ಬುಧಗ್ರಹಾಯ ನಮಃ. ಉತ್ಪತ್ತಸ್ಸಾಗ್ನೇ ಪ್ರಜಾಗ್ನೇನ ಮಿಶ್ರಾಭೂತೇಸಕಂ ಸುದೇತಾಮಯಂಚ ಪುನಃ ಪ್ರಣಗಂ ಸಾವಿತ್ರ ನಿವಾನಮನ್ಮಾತಾಂ ಸುದೇತಂ ತಮೇತಂ ಸ್ವಾಹಾ. ಬುಧಗ್ರಹಾಯ ನಮಃ. ಏತೇನ ಯಜ್ಞವಸರ್ಗಾ ವಿಜಾತಸ್ಮಾತ್ ಸುದ್ರವಿಣಂ ತೇ ಚಿತ್ರಂ ಸ್ವಾಹಾ. ಬೃಹಸ್ಪತಿಗ್ರಹಾಯ ನಮಃ. ಬೃಹಸ್ಪತೇತಿ ಸರ್ಗೋರ್ಹಾತಿಮಧ್ಯದಾಸುಗತಮತ್ತನೇಶ ಯಜ್ಞೇನ ಯಜ್ಞವಸರ್ಗಾ ವಿಜಾತಸ್ಮಾತ್ ಸುದ್ರವಿಣಂ ತೇ ಚಿತ್ರಂ ಸ್ವಾಹಾ. ಬೃಹಸ್ಪತಿಗ್ರಹಾಯ ನಮಃ. ಬೃಹಸ್ಪತೇತಿ ಸರ್ಗೋರ್ಹಾತಿಮಧ್ಯದಾ ವಿಗತಮತ್ತನೇಶ ಯಜ್ಞೇನ ಯಜ್ಞವಸರ್ಗಾ ವಿಜಾತಸ್ಮಾತ್ ಸುದ್ರವಿಣಂ ತೇ ಚಿತ್ರಂ ಸ್ವಾಹಾ. ಬೃಹಸ್ಪತಯೇ ನಮಃ. ಇಂದ್ರಂ ಮರುತ್ವಯಪಾಯು ಸೋಮಂ ಯದಾಶಾಯತೆ ಸುತಸ್ಯ ತವ ಪ್ರಣೀತಿ ತವ ಶೂರಾಸಂ ಮಾವಿವಾಸಂತಿ ಕವಯಜ್ಞಃ ಸ್ವಾಹಾ. ಬೃಹಸ್ಪತಿಗ್ರಹಾಯ ನಮಃ. ಬ್ರಹ್ಮಜಜ್ಞಾನಂ ಪ್ರಥಮಂ ಪುರಸ್ತಾದ್ವಿತೀಮಸ್ರೋತೇನ ಮಾವಹ ಸಪತ್ನ್ಯಾಪಮಾಸ್ಯಾಗ್ನೇಮದಶ್ವ ಸ್ವಾಹಾ. ಬೃಹಸ್ಪತಿಗ್ರಹಾಯ ನಮಃ. ಅಗ್ನಯೇ ಸ್ವಾಹಾ. ಅಗ್ನಯೇ ನಮಃ.
ರಾಜಾರಾಭಂದ ಸಂಬೋಧಂ ನಮಾಮಿ ಶನೇಶ್ವರ.
स्वाहा। शनैश्वराय नमः। नीलाञ्जनं समाभासं रविपुत्रं यमाग्रज छायामार्तण्ड सम्भूतं नमामि शनैश्वराय स्वाहा। शनैश्वराय नमः। नीलाञ्जनं समाभासं रविपुत्रं यमाग्रज छायामार्तण्ड सम्भूतं नमामि शनैश्वराय स्वाहा। शनैश्वराय नमः। नीलाञ्जनं समाभासं रविपुत्रं यमाग्रज छायामार्तण्ड सम्भूतं नमामि शनैश्वराय स्वाहा। शनैश्वराय नमः। नीलाञ्जनं समाभासं रविपुत्रं यमाग्रज छायामार्तण्ड सम्भूतं नमामि शनैश्वराय स्वाहा। शनैश्वराय नमः। नीलाञ्जनं समाभासं रविपुत्रं यमाग्रज छायामार्तण्ड सम्भूतं तं नमामि शनैश्वराय स्वाहा। शनैश्वराय नमः। नीलाञ्जनं समाभासं रविपुत्रं यमाग्रजं छायामार्तण्ड सम्भूतं नमामि शनैश्वराय स्वाहा। शनैश्वराय नमः। शमग्निरग्निशन्न समरसूर्यः शं वातावातरभ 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 स्वाहा। शनैश्वराय नमः। शं नो देवीरविष्टये आपो भवन्तु पीतये शं योरविश्ववन्तनः स्वाहा। शनैश्वराय नमः। शं नो देवीरविष्टये आपो भवन्तु पीतये शं योरविश्ववन्तनः स्वाहा। शनैश्वराय नमः। शं नो देवीरविष्टये आपो भवन्तु पीतये शं योरविश्ववन्तनः स्वाहा। शनैश्वराय नमः। शमग्निरग्निशन्न समरसूर्यः शं वातावातरभ स्वाहा। शनैश्वराय नमः।
ಇಲ್ಲಿ ತುಂಬ ಜನ ಹೇಳ್ತಾರೆ, ಈಗ ಹರಕೆ ಕಟ್ಟಿ ಅಂಥದ್ದು ಕಟ್ಟಿದ್ದೀವಿ ಅಂಥದ್ದು ಸುಮಾರು ಜನ ಹೇಳ್ತಾರೆ, ಎಲ್ಲ ವಾಸಿಯಾಗಿದೆ, ನಮಗೆ ಚೆನ್ನಾಗಾಗಿದೆ, ನಮ್ಮ ಮನೇಲಿ ಸಮಸ್ಯೆ ಪರಿಹಾರ ಆಗಿದೆ, ಮತ್ತು ಮದುವೆ ಆಗಿದೆ, ಮಕ್ಕಳ ಸಂತಾನ ಪ್ರಾಪ್ತಿಯಾಗಿದೆ, ಮತ್ತು ಆರ್ಥಿಕ ಸಮಸ್ಯೆಗಳು ಪರಿಹಾರ ಆಗಿದೆ, ಮನೆ ಕಟ್ಟಿದ್ದೀವಿ, ಮತ್ತು ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇಲ್ಲಿ ಸಿಗಿದೆ ಅಂತೇಳಿ ಬಂದವರೆಲ್ಲ ಹೇಳ್ತಾರೆ. ತುಂಬ ಕಡೆಯಿಂದ ನಾನಾ ಕಡೆಗಳಿಂದ ಬರ್ತಾರೆ. ಬಂದು ಅವರವ್ರ ಸಮಸ್ಯೆಗಳಿಗೆಲ್ಲ ಅಮ್ಮನ ಹತ್ರ ಬೇಡಿ ಅಲ್ಲಿಂದ ಹೊರಪಡುವಂಥದ್ದು ವಿಶೇಷವಾಗಿರುತ್ತೆ. ಇಲ್ಲಿ ಹರಕೆ ಸ್ವರೂಪ ಅಂತಂದರೆ ಕಾಣಿಕೆ ಅಂತಂದರೆ ಯಾವುದೇ ನಾವು ಕೆಲಸಕ್ಕೆ ಹೋದಾಗ ಏನೇ ಮಾಡಬೇಕಾದ್ರೂ ಒಂದು ಕಾಣಿಕೆಯನ್ನು ಕೊಟ್ಟು ಕರ್ಮ ಕಳೆಯುವಂಥದ್ದು ವಿಶೇಷವಾಗಿರುತ್ತೆ. ಪ್ರತಿಯೊಂದು ಹಿಂದಿನ ಕಾಲದಿಂದ ಬಂದಿರುವಂಥದ್ದು ವಿಶೇಷ. ಹಿಂದಿನ ಕಾಲದಿಂದ ಕಾಣಿಕೆಯನ್ನು ಕೊಟ್ಟು ಕರ್ಮ ಕಳೆಯುವಂಥದ್ದು ವಿಶೇಷ. ಹಾಗಾಗಿ ಇಲ್ಲಿ ಕಾಣಿಕೆ ರೂಪದಲ್ಲಿ ಹರಕೆ ಕಟ್ಟುವಂಥದ್ದು ವಿಶೇಷವಾಗಿರುತ್ತೆ. ಒಂದೊಂದು ಸಮಸ್ಯೆಗಳಿಗೆ ಒಂದೊಂದು ಕಾಣಿಕೆ ರೂಪದಲ್ಲಿ ಕಟ್ಟುವಂಥದ್ದು ವಿಶೇಷ. ಏನಪ್ಪ ಅಂತಂದರೆ ಆರೋಗ್ಯ ಸಮಸ್ಯೆ ಇರುವಂಥವ್ರು ಮೂರು ರೂಪಾಯಿ ಕಾಣಿಕೆ ಕಟ್ಟುವಂಥದ್ದು ವಿಶೇಷ. ಮತ್ತು ಭೂಮಿ ವಿಚಾರ ಇರುವಂಥವ್ರು ನಾಲ್ಕು ರೂಪಾಯಿ ಕಟ್ಟುವಂಥದ್ದು ವಿಶೇಷವಾಗಿದೆ. ಮತ್ತು ಆ ಕೆಲಸ ಕಾರ್ಯಗಳಾಗಬೇಕಂತಂದ್ರೆ ಐದು ರೂಪಾಯಿ ಕಟ್ಟುವಂಥದ್ದು ಇದೆ. ಆರ್ಥಿಕ ಮತ್ತು ಹಣಕಾಸು ವ್ಯಾಪಾರದಲ್ಲಿ ಉದ್ಯೋಗ ಮನೆ ಲಕ್ಷ್ಮಿ ಸ್ಥಿರವಾಗಿ ನಿಲ್ಲಿಸಬೇಕಂತಂದರೆ ಆರು ರೂಪಾಯಿ ಕಟ್ಟುವಂಥದ್ದು ವಿಶೇಷ. ಮತ್ತು ಆ ಸಂತಾನ ವಿಚಾರ ಮತ್ತು ಮದುವೆ ವಿಚಾರ ತುಂಬ ವರ್ಷಗಳಿಂದ ಕೋರ್ಟ್ ನಡೀತಾ ಇರೋದು, ಆ ಏನು ಕೆಲಸಗಳಾಗ್ತಾ ಇಲ್ಲ ಅಂತಂದಾಗ ಏಳು ರೂಪಾಯಿಯನ್ನು ಕಟ್ಟಿ ಐದು ವಾರ ಸೇವೆ ಮಾಡುವಂಥದ್ದು ಇರ್ತದೆ. ಮತ್ತು ದೃಷ್ಟಿದೋಷಗಳು, ಮಾಟ ಮಂತ್ರ ಇದ್ದರೆ ಎಂಟು ರೂಪಾಯಿಯನ್ನು ಕಟ್ಟೋಕಂದು ಕೊಟ್ಟ ಕಟ್ಟುವಂಥದ್ದು ವಿಶೇಷ. ಮತ್ತು ಆರ್ಥಿಕ ಸಮಸ್ಯೆ, ಮನೆ ಕಟ್ಟಬೇಕು, ಮನೆಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ, ಮತ್ತು ಮನೇನ ಗಂಡ ಹೆಂಡತಿ ಕಲಹಗಳು, ಪ್ರತಿನಿತ್ಯ ಜಗಳಗಳು, ಈ ಥರ ಸಮಸ್ಯೆಗಳಿಗೆ ಹನ್ನೊಂದು ರೂಪಾಯಿ ಕಟ್ಟುವಂಥದ್ದು ವಿಶೇಷಗಳು. ಇಲ್ಲಿ ಕಾಣಿಕೆ ರೂಪದಲ್ಲಿ ಮಾಡುವಂಥ ಹಳದಿ ಬಟ್ಟೆ ಅಂತಂದಾಗ ಆ ದೇವಿಗೆ ಹಳದಿ ಬಟ್ಟೆ ಅಂತ ಪ್ರಿಯವಾದ್ದು. ಆ ಹಳದಿ ಬಟ್ಟೆಗೆ ನಾವು ಕಾಣಿಕೆಯನ್ನು ಕಟ್ಟಿದಾಗ ನಮಗೇನೇ ಸಮಸ್ಯೆ ಇದ್ದರೂ ಶೀಘ್ರವಾಗಿ ಪರಿಹಾರ ಕೊಡುವಂಥಳು ಆ ಭದ್ರಕಾಳಿ. ಏಕಂತಂದರೆ ಹಳೆ ಹಳದಿ ಬಟ್ಟೆ ಅಂತಂದರೆ ಶಾಂತಿ ಸಂಕೇತ ಅದು. ಶಾಂತವಾಗಿ ಅಂದರೆ ದೇವಿಗೆ ಪ್ರಿಯವಾದಂಥದ್ದು. ಆ ಕಾಣಿಕೆ ಅಂತಂದಾಗ ಆ ಕಾಣಿಕೆಯನ್ನು ಕಟ್ಟಿ ಅದರಲ್ಲಿ ಕರ್ಮ ಹೋಗುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಒಂದೊಂದು ಸಮಸ್ಯೆಗೆ ಇಲ್ಲಿ ಕಾಣಿಕೆ ರೂಪದಲ್ಲಿ ಕಟ್ಟುವಂಥದ್ದು ವಿಶೇಷ. ಮತ್ತು ಐದು ವಾರ ಸೇವೆ ಮಾಡುವಂಥದ್ದು ವಿಶೇಷವಾಗಿ ಈ ಕ್ಷೇತ್ರದಲ್ಲಿ. ಐದು ವಾರ ಏನಪ್ಪ ಅಂತಂದರೆ ಮೊದಲನೇ ವಾರ ಬು ಕೂಷ್ಮಾಂಡ, ಮೂರು ವಾರ ಕೂಷ್ಮಾಂಡನ ಹಚ್ಚಿ, ಮತ್ತು ನಾಲ್ಕನೇ ವಾರ ನಿಂಬೆಹಣ್ಣಿನ ದೀಪ, ಐದನೇ ವಾರ ಬೆಲ್ಲ ದೀಪ ಹಚ್ಚುವಂಥದ್ದು. ಕೂಷ್ಮಾಂಡ ಅಂತಂದರೆ ಶಕ್ತಿ ದೇವತೆಗಳೇ ಮಹಾಕಾಳಿಗೆ ಪ್ರಿಯವಾದಂಥದ್ದು ಕೂಷ್ಮಾಂಡ. ಬೂದುಕುಂಬಳಕಾಯಿ ದೀಪ ಅಂತೀವಿ ನಾವು. ಬೂದುಕುಂಬಳಕಾಯಿ ದೀಪ ಅಂತಂದರೆ ಮುನ್ನೂರ ಅರವತ್ತೈದು ದಿನದ ಬತ್ತಿ ಹಾಕಿ ಮೂರು ಥರದ ಬ ಎಣ್ಣೆಯನ್ನು ಹಾಕಿ ಆ ದೀಪದಲ್ಲಿ ಹಚ್ಚುವಂಥದ್ದು. ಅದರಲ್ಲಿ ನಾವು ಮಾಡಿದಂಥ ಕರ್ಮ, ನಮಗೆ ಹಿಂದಿನ ಹಿಂದಿನ ಶಾಪಗಳು, ನಮಗೆ ಏನೇ ಒಂದು ಯಾವುದೇ ಸಮಸ್ಯೆಗಳು ಯಾವುದೋ ಕಡೆಯಿಂದ ಗೊತ್ತಿಲ್ಲದ್ರೆ ತಪ್ಪು ಮಾಡಿರ್ತೀವಿ ನಾವು, ಯಾವುದೋ ಒಂದು ಹಾದಿಯಲ್ಲಿ ಹೋಗಿರ್ತೀವಿ, ಆ ಅದನ್ನು ಸರಿಪಡಿಸ್ಕೊಳಕ್ಕೆ ಬೂದು ಕುಂಬಳಕಾಯಿ ದೀಪ ಹಚ್ಚಿದಾಗ ಆ ಎರಡು ಅವರು ಬೂದು ಕುಂಬಳಕಾಯಿ ಹುರಿದಾಗ ಸಮಸ್ಯೆಗಳೆಲ್ಲ ಶೀಘ್ರವಾಗಿ ಪರಿಹಾರ ಆಗುವಂಥದ್ದು ವಿಶೇಷವಾಗಿರುತ್ತೆ.
ಭದ್ರಕಾಳಿ ತಾಯೊಲಿದರೆ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.